ಮಳೆರಾಯರ ಆರ್ಭಟಕ್ಕೆ ನಡುಗಿದ ದೇವದುರ್ಗ ಜನರು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕಳೆದ 4-5 ದಿನಗಳಿಂದ ಮಳೆರಾಯ ಬಿಟ್ಟು ಬಿಡದೆ ಕಾಡುತ್ತಿದ್ದು, ದೇವದುರ್ಗ ಜನರು ನಡುಗಿ ಹೋಗಿದ್ದಾರೆ. ದೇವದುರ್ಗ ತಾಲೂಕಿನಲ್ಲಿ ಕಳೆದ 5 ದಿನಗಳಿಂದ ಮಳೆರಾಯ ತನ್ನ ಜಲ್ವವನ್ನು ತೋರಿಸುತ್ತಿದ್ದು, ಯಾರನ್ನು ಹೊರಗೆ ಬಿಡದೆ ಕಾಯುತ್ತಿದ್ದಾನೆ. ಮಳೆರಾಯನಿಂದಾಗಿ ಬಡವರ ಮನೆ ಬೀಳುವಂತ ಪರಿಸ್ಥಿತಿ ಎದುರಾಗಿದೆ. ಆದರೂ ಸಹ ಮಳೆರಾಯ ಮಾತ್ರ ಕರುಣೆ ತೋರುತ್ತಿಲ್ಲ. ಈಗಾಗಲೇ ಹವಾಮಾನ ಇಲಾಖೆ ಪ್ರಕಾರ ರಾಯಚೂರು ಜಿಲ್ಲೆಗೆ ಆರೆಂಜ್ ಇರೋದ್ರಿಂದ ಇನ್ನು 2-3 ದಿನ ಮಳೆರಾಯ ಬಿಡುವುದು ಅನುಮಾನವಾಗಿದೆ. ವರದಿ ವಿಶ್ವನಾಥ್ ನಾಯಕ್.